ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಎಡಿಗ. ಏನು ಗೊತ್ತಾ ಗೈಸ್, ನಿನ್ನೆ ನಮ್ಮ ಮಾವನ ಮಗ ಮಾಲೆ ಹಾಕಿದ್ರು, ಅದಕ್ಕೆ ಪೂಜೆ ಹೋಗಿದ್ವಿ ಅಯ್ಯಪ್ಪ ಸ್ವಾಮಿದು. ಅಯ್ಯಪ್ಪ ಸ್ವಾಮಿದು ಬಗ್ಗೆ ಹೇಳಬೇಕಂದ್ರೆ, ನಾನು ನನ್ನ ಫ್ರೆಂಡ್ ರಜನಿ ಅಂತ, ಅವಳು ನಾನು 10 ವರ್ಷ ಒಂದೇ ಸ್ಕೂಲಲ್ಲಿ ಓದಿದ್ದು. ಅವಳು ನಾನು ಏನು ಮಾಡ್ತಾಯಿದ್ವಿ, ಅಯ್ಯಪ್ಪ ಸ್ವಾಮಿದು ಮೂವಿ ಬಂದಿತ್ತು ಅವಾಗ, ಗೀತಾ ಮತ್ತು ಶ್ರೀನಿವಾಸ ಮೂರ್ತಿ. ಆ ಮೂವಿ ನೋಡ್ಕೊಂಬಂದು ಆ ಮೂವಿನ ಫುಲ್ ಇಬ್ಬರು ಡೈಲಾಗ್, ಇಡೀ ಹೋಲ್ ಫಿಲಮು ಇಬ್ಬರೂ ಆ ಮೂವಿಲಿ ಎಷ್ಟೆಷ್ಟು ಪಾತ್ರಗಳು ಬರ್ತವೋ ಅಷ್ಟು ಪಾತ್ರಗಳ ಡೈಲಾಗ್ ನಾವು ಇಬ್ಬರೇ ಹೇಳ್ತಾಯಿದ್ವಿ ಟೆರೆಸ್ ಮೇಲೆ ಕೂತ್ಕೊಂಡು. ಅವಳು ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಈಗ ಅವಳು ಅಮೇರಿಕಾದಲ್ಲಿದ್ದಾಳೆ. ಅವಳಿಗೂ ನನಗೆ ಟಚ್ ಇಲ್ಲ. ಟ್ರೈ ಮಾಡ್ತಾಯಿದ್ದೀನಿ ಅವಳದು ಸಿಗುತ್ತಾ ಎಲ್ಲಾದರೂ ಅಂತ. ಅವಳು ನಾನು ಆ ಮೂವಿ ಡೈಲಾಗ್ಗಳನ್ನ ಹೆಂಗೆ ಹೇಳ್ತಿದ್ವಿ ಗೊತ್ತಾ? ಹಂಗಂತ ಅಯ್ಯಪ್ಪ ಸ್ವಾಮಿದು ಚಿಕ್ಕ ಹುಡುಗಿ ಇದ್ದಾಗ 9th 10th Ayyappa ಸ್ವಾಮಿದು ಸೇವೆ ಜಾಸ್ತಿ ಮಾಡಿದ್ದೀನಿ. ಆ ಸ್ವಾಮಿ ಇವರಿಗೆಲ್ಲ ಅಡುಗೆ ಎಲ್ಲ ಮಾಡಿಕೊಡೋದು ಎಲ್ಲ ಮಾಡ್ತಾಯಿದ್ದೆ. ಅಯ್ಯಪ್ಪ ಸ್ವಾಮಿದು ಭಜನೆ ಅವೆಲ್ಲ ನಂಗೆ ತುಂಬ ಇಷ್ಟ. ನೆನ್ನೆ ಎಲ್ಲ ಭಜನೆ ಹಾಡೆಲ್ಲ ಹೇಳ್ತಿದ್ರು, ಅದ್ರ ಜೊತೆಯಲ್ಲೇ ನಾನು ಹೇಳ್ತಾಯಿದ್ದೆ. ಅಯ್ಯಪ್ಪ ಸ್ವಾಮಿದು ಒಳ್ಳೆ ಗುಡ್ ಮೆಮೊರಿ ಇದೆ ನನಗೆ. ಸಖತ್ ಇಷ್ಟ ನನಗೆ ಭಜನೆ ಅದು ಇದು ಎಲ್ಲ, ಅದರಲ್ಲೂ ಎಸ್ಪೆಷಲಿ ಅಯ್ಯಪ್ಪ ಸ್ವಾಮಿದು. ಆಮೇಲೆ ಇನ್ನೇನು ಹೇಳೋದು, ನಮ್ಮಮ್ಮನ ಅಣ್ಣನ ಮನೆ ಅದು, ನಿನ್ನೆ ಹೋಗಿದ್ವಲ್ಲ ಅದು. ನಮ್ಮಮ್ಮ ಒಬ್ಬರೇ ಮಗಳು, ಅಣ್ಣ ತಮ್ಮ, ನಮ್ಮಮ್ಮನ ಅಪ್ಪ ಅಮ್ಮ ಇಷ್ಟೂ ಒಂದೇ ಫ್ರೇಮಲ್ಲಿ ಹಾಕಿದ್ದಾರೆ. ಅಷ್ಟು ಆ ಜೀವಗಳಿದಾವಲ್ಲ, ಬೇಗ ಬೇಗನೆ ಎಲ್ಲ ತೀರೋಗ್ಬಿಟ್ರು. ನಮ್ಮಮ್ಮನೂ ಅಷ್ಟೇ, 50 ವರ್ಷಕ್ಕೆ ನಮ್ಮಮ್ಮ ತೀರೋಗಿದ್ದು. ಅಲ್ಲಿರೋರೆಲ್ಲರೂ ಸಾಧು ಮನುಷ್ಯರು ಅಂತಲೇ ಹೇಳ್ಬೋದು. ಏನು ಯಾರಿಗೂ ನೋವು ಕೊಡ್ದಿರ, ಯಾರಿಗೂ ತೊಂದರೆ ಕೊಡ್ದಿರ, ಇಷ್ಟು ಸಿಂಪಲ್ ಮನುಷ್ಯರು, ಸಾಧು ಮನುಷ್ಯರು ಅಂತಲೇ ಹೇಳ್ಬೋದು. ಒಳ್ಳೆಯದಕ್ಕೆ ಆಯಸ್ಸು ಕಡಿಮೆ ಅಂತಾರಲ್ಲ, ಅದು ನಿಜ. ನಮ್ಮ ಮಾವ, ನಮ್ಮ ತಾಯಿ ತಮ್ಮ ಸಖತ್ತು ಫನ್ ಪರ್ಸನ್ ಅಂತಲೇ ಹೇಳ್ಬೋದು ರೀ. ಯಾವಾಗಲೂ ಸ್ಮೈಲಿಂಗ್ ಫೇಸು. ಇಂಥವ್ರನ್ನ ನಗಾಡಿಸ್ತಿರ್ಲಿಲ್ಲ ಅನ್ನಂಗಿಲ್ಲ, ಹಂಗೆ ಎಲ್ಲರನ್ನ ನಗಾಡ್ಸೋರು. ಯಾವಾಗಲೂ ನಗ್ತಿರೋದು. ಅದು ಸ್ವಲ್ಪ ನನಗೆ ಬಂದಿದೆ ಅನಿಸುತ್ತೆ. ನಾನು ಜಾಸ್ತಿ ನಗ್ತಿರ್ತೀನಲ್ಲ, ಅದು ನಂಗೆ ಸ್ವಲ್ಪ ಬಂದಿದೆ. ನನಗೀಗ ಅನಿಸುತ್ತೆ ಅವರೆಲ್ಲ ಇರಬೇಕಿತ್ತು ಅಂತ. ನಮ್ಮಮ್ಮ, ನಮ್ಮಜ್ಜಿ, ನಮ್ಮ ಮಾವ ಅವರೆಲ್ಲ ಇರಬೇಕಿತ್ತು, ಚೆನ್ನಾಗಿರೋದು. ನಮ್ಮ ಮಾವ ಅಂತೂ ಸಿಕ್ಕಾಪಟ್ಟೆ ನಮಗೆ ಎಲ್ಲರಿಗೂ ನಗಾಡಿಸ್ತಿದ್ರು. ತುಂಬ ಒಳ್ಳೆ ಮನುಷ್ಯ. ಏನು ಮಾಡೋದು, ಹೋಗ್ಬಿಟ್ರೆಲ್ಲ ಬೇಜಾರಾಗುತ್ತೆ. ನಾನಂತೂ ನಮ್ಮಮ್ಮನಂತೂ ನಾನು ತುಂಬ ಮಿಸ್ ಮಾಡ್ಕೊತೀನಿ. ನಮ್ಮಮ್ಮ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ.
ಏನು ಗೊತ್ತಾ ಗೈಸ್, ಇವತ್ತು ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಏನು ತಿಂಡಿ ಮಾಡಿದ್ದೆ? ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಮಾಡಿದ್ದೆ. ಈಗ ಇದು ಇವತ್ತಿನ ಈಗ ಮಾಡ್ತಾರೆ, ಜಸ್ಟ್ ಈಗ ಶೂಟ್ ಮಾಡ್ತಿರೋದು. ಈಗ ಅನ್ನ ರಸಂ, ಜೋಳ ಇತ್ತು, ಜೋಳ ಬೇಯಿಸಿದೆ. ನಾನು ಜೋಳ ತಿಂದಿಲ್ಲ, ಈಗ ತಿನ್ನಬೇಕು. ಈಗ ಟೈಮ್ ಬಂದು ನೋಡಿ. ಏ ನಿನಗೇನೇ ಕಷ್ಟ, ನಿನ್ನ ಕೆಲಸ ನೀನು ಮಾಡೆ, ನಿಂದು ಮಾತ್ರ ನೀನು ನೋಡ್ಕೊ, ಬೇರೆದೆಲ್ಲ ತಲೆ ಕೆಡಿಸ್ಕೊಬೇಡ. None of your business. ನನ್ನ ಮಗಳು ಬೈತಿದ್ದಾಳೆ ಎಲ್ಲ ಹೇಳ್ಬೇಕಂತ. ಮತ್ತು ಕಂಟೆಂಟ್ ಬೇಕಲ್ವಾ? ಒಂದಾ ಆಚೆ ಹೋಗಬೇಕು, ಆಚೆ ಶೂಟ್ ಮಾಡಬೇಕು, ಇಲ್ಲ ಅಡುಗೆದು ಮಾಡಬೇಕು, ಅಥವಾ ಇಲ್ಲ ಏನಾದರೂ ಮಾತಾಡಬೇಕು. ನಾವು ಅಂದ್ಕೊಂಡಂಗೆ ಆ ಸಿಚುವೇಶನ್ಗಳೆಲ್ಲ ಕೂಡ್ಕೊಂಡು ಬರೋಲ್ಲ ಅಂದಮೇಲೆ ಮಾತಾಡಲೇಬೇಕು. ಅದಕ್ಕೆ ಎಲ್ಲ ಹೇಳ್ಬೇಕಾ ಎಲ್ಲ ಹೇಳ್ಬೇಕಾ ಅಂತ ಬೈತಾಳೆ ನನ್ನ ಮಗಳು. ನನಗೆ ಇಲ್ಲೇ ನಮ್ಮ ಸುತ್ತಮುತ್ತ, ಹೆಸರು ಬೇಡ, ಹಿಂಗೆ ಯಾರೋ ಏನೋ ಒಂದು ಹೆಣ್ಣಿಗೆ ಈಗ ಹೆಣ್ಣಿಗೆ ಗಂಡು ಬೇಕು, ಯಾರಾದರೂ ಇದ್ದಾರಾ ಅಂತೆಲ್ಲ ಕೇಳಿದಾಗ ಯಾರು ಹೇಳಿದ್ರು, ನನ್ನ ಹೆಸ್ರು ಹೇಳಿದ್ರಂತೆ. ರಾಜಕ್ಕನಿಗೆ ಗೊತ್ತಿರುತ್ತೆ, ರಾಜಕ್ಕನಿಗೆ ಕೇಳಿರಿ, ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆಲ್ಲ ಪರಿಚಯ ಇರ್ತಾರೆ ಅಂತ. ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲರ ಹತ್ರ ನಾವೇನು ಚಾಟ್ ಮಾಡ್ತಾ ಕೂತಿರ್ತೀವಿ. ನಾನಂತೂ ಇದುವರೆ ತನಕ ಒಬ್ರಿಗೂ ನಾನು ರಿಪ್ಲೈ ಕೊಡಲ್ಲ, ಒಬ್ರಿಗೂ ಇದು ಮಾಡೋಕ್ಕೋಗಲ್ಲ. ಅದು ಏನಾಗುತ್ತೆ ಅಂದರೆ ರಿಪ್ಲೈ ಕೊಟ್ಟರೆ ಅವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತವೆ. ನಾವು ಅದಕ್ಕೆ ಅದೆಲ್ಲ ಆಸ್ಪದನೆ ಕೊಡಬಾರ್ದು. ಇಷ್ಟು ವರ್ಷದಿಂದ ಸೋಷಿಯಲ್ ಮೀಡಿಯಾದಲ್ಲಿದ್ದೀವಿ, ನಾವು ಹಂಗೆ ಎಲ್ಲರಿಗೂ ರಿಪ್ಲೈ ಕೊಟ್ಕೊಂಡು ಎಲ್ಲ ಏನಾರು ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಎಲ್ಲೆಲ್ಲೋ ಹೋಗ್ಬಿಡ್ತಿದ್ವಿ, ಏನೇನೋ ಆಗ್ಬಿಡ್ತಿದ್ವಿ, ಇಷ್ಟೊತ್ತಿಗೆ ಹೆಣ ಹೋಗಿರ್ತಿದ್ವಿ ನಾವು. ನಮಗೂ ಗೊತ್ತು ಹೆಂಗಿರಬೇಕು ಏನು ಅಂತ. ಅಪ್ಪ ನಿಜವಾಗ್ಲೂ ಜನಗಳನ್ನಂತೂ ಮೆಚ್ಚೋಕ್ಕಾಗಲ್ಲ. ನಾವು ಕ್ಲಾರಿಫಿಕೇಷನ್ನು ಕೊಡಬಾರ್ದು, ಕಾಲನೇ ಉತ್ತರ ಕೊಡಬೇಕು. ಕಾಲಾಯ ತಸ್ಮಯ ನಮಃ ಅಂತ ಎಲ್ಲ ಕಾಲಕ್ಕೆ ಬಿಟ್ಟುಬಿಡಬೇಕು. ನನಗೆ ನಿಜ ಹೇಳಬೇಕು ಅಂದರೆ ಫೋನ್ ಕಾಲ್ಗಳೇ ಬರಲ್ಲ. ಒಂದ ನಮ್ಮ ಅಕ್ಕನಿಗೆ ಮಾಡ್ತೀನಿ, ನಮ್ಮ ಮನೆಯವ್ರಿಗೆ ನಾನೇನು ರೆಗ್ಯುಲರಾಗಿ ಮಾಡಲ್ಲ, ಅವರು ನನಗೆ ರೆಗ್ಯುಲರಾಗಿ ಮಾಡಲ್ಲ. ಫೋನ್ಗಳೇ ಬರಲ್ಲ ನನಗೆ. ನನ್ನ ಫ್ರೆಂಡಿಗೆ ಅನಿತಾ, ಅವಳು ಫೋನ್ ಮಾಡ್ತಾಯಿಲ್ಲ ನನಗೆ. ಹಿಂಗೆ ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವಳು ಮಾತಾಡ್ತಿಲ್ಲ, ನಾನು ಮಾತಾಡ್ತಿಲ್ಲ. ನನಗೆ ಫೋನ್ ಕಾಲೇ ಬರೋಲ್ಲ. ನಮ್ಮ ಅಕ್ಕವ್ರಿಗೆ ಎಷ್ಟು ಫೋನ್ ಕಾಲ್ಗಳು ಬರ್ತವೆ ಗೊತ್ತಾ? ನನಗೂ ಅವ್ರ ಜೊತೆ ಅವತ್ತು ಬೆಂಗಳೂರಿಗೆ ಹೋದಾಗ ಒಂದು 3 ಡೇಸ್ ಜೊತೆಗಿದ್ನಲ್ಲ, ಅವರಿಗಂತೂ ಎಷ್ಟು ಫೋನ್ ಕಾಲ್ಗಳು ಬರೋವು, ನನಗಂತೂ ಒಂದೂ ಬರ್ತಿರಲಿಲ್ಲ. ನನ್ನ ಪ್ರೀತಿಗೆ ಹಂಗೆ ಅಂತಿದ್ದೆ, ಏನೇ ಪುಟ್ಟ ಒಂದು ಫೋನ್ ಮಾಡಿ ಮಾತಾಡ್ಸಲ್ಲೇ ಅಂತ. ನಮ್ಮ ಮನೆಯವರು ನಾನು <coughs> ಬೆಂಗಳೂರಿಗೆ ಹೋಗಿರೋದಕ್ಕೆ ಅವರು ಫೋನ್ ಮಾಡ್ತಿರಲಿಲ್ಲ. ಅವರೇ ನಮ್ಮ ಮನೆಯವ್ರು ರೆಗ್ಯುಲರಾಗಿ ನನಗೆ ಮಾಡಲ್ಲ.
ಯಪ್ಪ, ಜನಗಳಿಗೆ ನಿಜವಾಗ್ಲೂ ನಾವು ಜನನ ಮೆಚ್ಸೋಕ್ಕಂತೂ ಖಂಡಿತ ಆಗಲ್ಲ. ಯಾವ್ಯಾವ ಥರ ಯೋಚನೆ ಮಾಡ್ತಾರಲ್ಲ, ಯಾವ ಥರ ನೆಗೆಟಿವ್ ಥಾಟ್ಸ್ ಅನಿಸುತ್ತೆ ಜನಗಳಿಗೆ ಬರೋದು. ನಾನು ನಿಜವಾಗ್ಲೂ ಸೋಷಿಯಲ್ ಮೀಡ್ಯಾದಲ್ಲಿ ಯಾರ ಜೊತೆ ನನ್ನ ಕಾನ್ವರ್ಸೇಷನ್ ಆಗಲಿ, ಫೋನ್ ಕಾಲ್ ಆಗಲಿ ಯಾರ ಜೊತೆನೂ ಇಟ್ಕೊಂಡಿಲ್ಲ ನಾನು. ಅವಶ್ಯಕತೆ ಇಲ್ಲ, not necessary. ಸುಮ್ಮನೆ ಅವೆಲ್ಲ ತಲೆಯಲ್ಲಿ ಹುಳ ಬಿಟ್ಕೊಳ್ಳೋದು ಅಂತಾರಲ್ಲ ಹಂಗೆ. ನಾನು ಮೊದಲೇ ಜನಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಡಿಮೆ. ಸುಮ್ಮನೆ ಹಿಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ಮಾತಾಡ್ತೀನಿ ಬಿಟ್ಟರೆ ನಾನು ಅವ್ರ ಜೊತೆ ಫೋನ್ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದಾಗಲಿ, ಫೋನ್ ನಂಬರ್ ತೊಗೊಳ್ಳೋದಾಗಲಿ, ಇವೆಲ್ಲ ರೋದನೆ ಕೆಲಸಗಳು. ನಾನು ಅವೆಲ್ಲ ಮಾಡೋಕ್ಕೆ ಹೋಗಲ್ಲ. ಸೋಷಿಯಲ್ ಮೀಡಿಯಾಗೆ ಬಂದು ನಾನು ಬುದ್ಧಿ ಕಲ್ತು ಬಿಟ್ಟಿದ್ದೀನಿ ಚೆನ್ನಾಗಿ. ಹಂಗಾಗಿ ನಾವು ಯಾರ್ದು ಇದುವರೆ ತನಕ ಯಾರ್ದು ಟಚ್ಚೆಲ್ಲ ಇಟ್ಕೊಂಡಿಲ್ಲ. ಏನಾರ ಅಂದ್ಕೊಳ್ಳಿ, ಅಂದ್ಕೊಳ್ಳೋರಿಗೆಲ್ಲ ನಾವು ಕ್ಲಾರಿಫಿಕೇಷನ್ ಕೊಡೋಕ್ಕಾಗಲ್ಲ. ಕಾಲನೇ ಉತ್ತರ ಕೊಡುತ್ತೆ. ನಾವೇನು ಅಂತ ನಮಗೆ ಗೊತ್ತಿದ್ದರೆ ಸಾಕು. ಕೆಲವರು ಎಲ್ಲ ಕಡೆ ಫೋಕಸ್ ಮಾಡ್ತಾರೆ, ಎಲ್ಲದನ್ನು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ನಮ್ಮ ಕೈಲಂಥದ್ದು ಸಾಧ್ಯನೇ ಇಲ್ಲ. ನಾವೆಲ್ಲ ಹಿತ ಮಿತ, ತಿನ್ನೋದು ಮಲಗೋದು ಎಲ್ಲ ಹಿತ ಮಿತ, ನಾವು ಯಾವುದೂ ಓವರ್ ಇಲ್ಲ. ಇಷ್ಟು ಮಾತ್ರ ಹೇಳ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಮ್ಮ ಅಕ್ಕವ್ರಿಗೂ ಫೋನ್ ಕಾಲ್ಗಳೆಲ್ಲ ಬರೋದು. ನಮ್ಮ ಎರಡನೇ ಅಕ್ಕನಿಗೆ ನಮ್ಮ ಭಾವ ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಅವಳು ಎಲ್ಲ ಅಪ್ಡೇಟ್ ಕೊಡ್ತಾನೆ ಇರಬೇಕು. ಎಲ್ಲಾರ ಹೋಗಲಿ, ಅದೇ ಉಮಣ್ಣ ಅಂತಿರಲ್ಲ, ಅವಳ ಹೆಸರು ಉಮಾ ಅಂತ. ನಮ್ಮ ದೊಡ್ಡ ಅಕ್ಕನ ಹೆಸರು ಮಂಜುಳಾ, ಎರಡನೇ ಅಕ್ಕನ ಹೆಸರು ಉಮಾವತಿ ಅಂತ. ನಮ್ಮ ಎರಡನೇ ಅಕ್ಕನಿಗೆ ನಮ್ಮ ಭಾವ ಎಲ್ಲಿ ಹೋದ್ರು ಎಲ್ಲಿ ಬಂದರು ಫೋನ್ ಕಾಲ್ ಮಾಡ್ತಾನೆ ಇರ್ತಾರೆ. ಮತ್ತು ಅವ್ರ ಮಗ ಇರೋದು ಇದರಲ್ಲಿ ದುಬೈಯಲ್ಲಿದ್ದಾನೆ. ದುಬೈಯ ಕುವೆತ್ ಅಂತಾರಲ್ಲ, ಅಲ್ಲಿದ್ದಾನೆ. ಅವನು ಅಷ್ಟೇ ಅಪ್ಡೇಟ್ ಮಾಡ್ತಾ ಇರ್ತಾನೆ ಅವ್ರ ಅಮ್ಮನಿಗೆ. ಒಟ್ಟು ಅವ್ರ ಮನೇಲಿ ಮಕ್ಕಳು ಗಂಡ ಎಲ್ಲ ಪಿನ್ ಟು ಪಾಯಿಂಟು ಎಲ್ಲ ಹಂಚ್ಕೊತಾರೆ. ಹಂಗಾಗಿ ಅವ್ರಿಗೆ ಫೋನ್ ಕಾಲ್ಗಳು ಬರ್ತಿರ್ತವೆ. ನಮ್ಮ ಅಕ್ಕನಿಗೂ ಅಷ್ಟೇ, ಅದೇ ರಿಲೇಟಿವ್ಸ್ಗಳೇ ಫೋನ್ ಮಾಡ್ತಿರ್ತಾರೆ, ಮಾತಾಡ್ತಿರ್ತಾರೆ. ನಾನು ಮಾತ್ರ ಯಾರ ಟಚ್ಚು ಇಟ್ಕೊಂಡಿಲ್ಲ. ಅದೇನು ನನಗೆ ಒಬ್ರದ್ದು ಗಾಸಿಪ್ ಮಾಡೋದು, ಗಾಸಿಪ್ ಮಾಡೋರನ್ನೇ ಜನಗಳು ಇಷ್ಟಪಡೋದು. ನನಗೆ ಅವರು ಸುದ್ದಿ ಮಾತಾಡೋಕ್ಕೆ ಇಷ್ಟ ಆಗಲ್ಲ. ಹಂಗಾಗಿ ನನ್ನ ಹತ್ರ ಯಾರೂ ಮಾತಾಡಲ್ಲ ಅನಿಸುತ್ತೆ. ಯಪ್ಪ, ಯಾವ್ಯಾವ ಥರ ಜನಗಳು ಥಿಂಕ್ ಮಾಡ್ತಾರಲ್ಲ. ಒಂದು ವ್ಯಕ್ತಿನ ಹತ್ತಿರದಿಂದ ನೋಡಬೇಕು. ಹತ್ತಿರದಿಂದ ನೋಡಿದಾಗಲೇ ಆ ವ್ಯಕ್ತಿ ಏನಂತ ಅರ್ಥ ಆಗುತ್ತೆ. ಎಲ್ಲೋ ಮುಖ ನೋಡಿದ ತಕ್ಷಣ ಎಲ್ಲೋ ಇರ್ತಾರೆ ಅವರು, ನೋಡ್ಕೊಂಡು ನಮಗೆ ನಾವೇ ಏನೇನೋ ಅಂದ್ಕೊಳ್ಳೋದು ನಿಜವಾಗ್ಲೂ ಸರಿಯಲ್ಲ.